ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶ್ರೀರಕ್ಷಾ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವ್ಲಾಗ್ನಲ್ಲಿ ಭೀಮನ ಅಮಾವಾಸ್ಯೆ ಈ ವರ್ಷ 2025ರಲ್ಲಿ ಯಾವ ದಿನಾಂಕದಂದು ಬಂದಿದೆ ಎಂದು ಶೇರ್ ಮಾಡ್ಕೋತಿದ್ದೇನೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ family ಮತ್ತು ಫ್ರೆಂಡ್ಗೆ ಶೇರ್ ಮಾಡಿ. ಭೀಮನ ಅಮಾವಾಸ್ಯೆ ಯಾವಾಗ, ಯಾವ ವಾರ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಇನ್ನು ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ, ಭೀಮನ ಅಮಾವಾಸ್ಯೆ ಎಂದರೇನು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದೇನೆ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆಷಾಢ ಮಾಸದ ಅಮಾವಾಸ್ಯೆಯಾದ ಭೀಮನ ಅಮಾವಾಸ್ಯೆಯನ್ನು ಹಿಂದೂ ಸಂಪ್ರದಾಯ ಮಹಿಳೆಯರಾದ ನಾವು ಬಹಳ ವಿಶೇಷವಾದ ಹಾಗೂ ಶ್ರೇಷ್ಠವಾದ ದಿನವೆಂದು ಆಚರಣೆ ಮಾಡುತ್ತೇವೆ. ಆಷಾಢ ಬಹುಳ ಅಮಾವಾಸ್ಯೆ ದಿನದಂದು ಆಚರಿಸುವ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ ವ್ರತ, ಗಂಡನ ಪೂಜೆ, ಜ್ಯೋತಿಸ್ತಂಭ ವ್ರತ ಎಂದು ಕರೆಯುವುದುಂಟು. ಆದರೆ ಭೀಮನ ಅಮಾವಾಸ್ಯೆ ಎಂದು ಎಲ್ಲೆಡೆ ಜನಪ್ರಿಯವಾಗಿದೆ. ಇಲ್ಲಿ ಭೀಮ ಎಂದರೆ ಮಹಾಭಾರತದಲ್ಲಿ ನಾವು ಕಾಣುವ ಭೀಮನಲ್ಲ. ಅಪರಿಮಿತ ಬಲ ಶ್ರೀ ರುದ್ರದೇವರನ್ನ ಭೀಮ ಎಂದು ಕರೆಯಲಾಗುತ್ತದೆ. ಭೀಮ ಕೂಡ ರುದ್ರದೇವರ ಹಲವಾರು ಹೆಸರುಗಳಲ್ಲಿ ಒಂದು. ಈ ಹಬ್ಬಕ್ಕೆ ಭೀಮನೆಂದು ರುದ್ರದೇವರ ಹೆಸರಿನಿಂದ ಪೂಜಿಸುತ್ತಾರೆ. ಈ ಭೀಮನಾಮಕ ಶ್ರೀ ರುದ್ರದೇವರನ್ನು ಜ್ಯೋತಿರ್ ರೂಪದ ದೀಪದಲ್ಲಿ ಆಹ್ವಾನ ಮಾಡಿಕೊಂಡು ಪೂಜಿಸುವುದರಿಂದ ಜ್ಯೋತಿರ್ಭೀಮೇಶ್ವರ ಎಂದು ಕರೆಯಲಾಗುತ್ತದೆ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ಈ ವ್ರತವನ್ನು ಮಹಿಳೆಯರು ಮತ್ತು ಹುಡುಗಿಯರು ಭೀಮನ ಅಮಾವಾಸ್ಯೆಯನ್ನು ತಮ್ಮ ಸೋದರ ಮತ್ತು ಪತಿಯ ಆರೋಗ್ಯ ಮತ್ತು ಆಯುಷ್ಯ ಹಾಗೂ ಅವರಿಗೆ ಅಭಿವೃದ್ಧಿಗಾಗಿ ಈ ವ್ರತವನ್ನು ಮಾಡುತ್ತಾರೆ. ಭೂಮಿಯ ಮೇಲೆ ಹುಟ್ಟಿದಂತಹ ಪ್ರತಿಯೊಬ್ಬ ಹೆಣ್ಣು ಮಗಳು, ಮದುವೆ ಆಗಿರಲಿ ಮದುವೆ ಆಗದೇ ಇರುವ ಹೆಣ್ಣು ಮಗಳಾಗಲಿ, ಯಾರೇ ಆಗಿರಲಿ ಪ್ರತಿಯೊಬ್ಬರೂ ಈ ಪೂಜೆಯ ಆಚರಣೆಯನ್ನು ಮಾಡಬೇಕು. ಆಚರಣೆ ಮಾಡುವುದರಿಂದ ಕನ್ಯೆಯರು ಹಾಗೂ ಅವಿವಾಹಿತ ಹುಡುಗಿಯರು ಉತ್ತಮ ಗುಣಗಳುಳ್ಳ ವರಪ್ರಾಪ್ತವಾಗಲೆಂದು ಈ ವ್ರತವನ್ನು ಆಚರಿಸುತ್ತಾರೆ. ಮತ್ತು ವಿವಾಹಿತ ಮಹಿಳೆಯರು ತನ್ನ ಪತಿಯ ಆಯುಷ್ಯ ಹಾಗೂ ಶ್ರೇಯಸ್ಸಿಗಾಗಿ ಈ ದಿನ ಭಗವಂತನಾದ shiva ಮತ್ತು ಪಾರ್ವತಿ ದೇವಿಯನ್ನು ಜ್ಯೋತಿರ್ಭೀಮೇಶ್ವರ ರೂಪದಲ್ಲಿ ಪೂಜಿಸುತ್ತಾರೆ. ಭೀಮನ ಅಮಾವಾಸ್ಯೆ ಪೂಜೆಯನ್ನು ಹೆಣ್ಣು ಮಕ್ಕಳು ತಮ್ಮ ಸಹೋದರರ ಕ್ಷೇಮಕ್ಕಾಗಿ ಮತ್ತು ವಿವಾಹಿತ ಸ್ತ್ರೀಯರು ವಿಶೇಷವಾಗಿ ಪತಿಯ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಆಚರಿಸಲಾಗುವ ಹಬ್ಬವಾಗಿದೆ.
ಹಾಗೂ ವಿವಾಹಿತ ಮಹಿಳೆ ಸೌಭಾಗ್ಯವನ್ನು ಪಡೆಯುತ್ತಾರೆ. ಈ ವ್ರತವನ್ನು ಮನೋನಿಯಾಮಕಳಾದ ಪಾರ್ವತಿ ಮತ್ತು ರುದ್ರದೇವರ ಅನುಗ್ರಹ ಪ್ರಾಪ್ತಿಗಾಗಿ ಆಚರಿಸುತ್ತಾರೆ. ಮದುವೆಯಾದ ಮೊದಲು 9 ವರ್ಷ ಈ ವ್ರತವನ್ನು ಹೆಣ್ಣು ಮಕ್ಕಳು ಮತ್ತು ಕನ್ಯೆಯರು ಮಾಡುತ್ತಾರೆ. ಈ ಭೀಮನ ಅಮಾವಾಸ್ಯೆ ವ್ರತವನ್ನು ಎಷ್ಟೊಂದು ಜನ ಭೀಮನ ಅಮಾವಾಸ್ಯೆ ಎಂದರೆ ಗಂಡನ ಪಾದಪೂಜೆ ಮಾಡುವುದು ಮಾತ್ರ ಎಂದು ತಿಳಿದುಕೊಂಡಿರುತ್ತಾರೆ. ಆದರೆ ನಿಜವಾಗಲೂ ಭೀಮನ ಅಮಾವಾಸ್ಯೆ ಸಂಪೂರ್ಣವಾಗುವುದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿದಾಗ ಮಾತ್ರ. ಯಾವ ರೀತಿ ವ್ರತ ಮಾಡಬೇಕು ಎಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ನಾನು ಭೀಮನ ಅಮಾವಾಸ್ಯೆ ಯಾವ ದಿನದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಎಂದು ತಿಳಿಸುತ್ತೇನೆ. ಶ್ರಾವಣ ಮಾಸ ಆರಂಭವಾಗುವ ಮೊದಲೇ ಬರುವ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಅಥವಾ ಶ್ರಾವಣ ಅಮಾವಾಸ್ಯೆ ಎಂದು ಕರೆಯುತ್ತೇವೆ. ಬಹಳ ವಿಶೇಷವಾದ ಅಮಾವಾಸ್ಯೆ ಇದು. ಬಹಳ ಶಕ್ತಿಯುತವಾದ ಅಮಾವಾಸ್ಯೆ ಎಂದು ಕೂಡ ಹೇಳಬಹುದು. ಈ ಶ್ರಾವಣ ಅಮಾವಾಸ್ಯೆಯನ್ನು ಪತಿಯ ಆಯುಷ್ಯ ಅಭಿವೃದ್ಧಿಗೋಸ್ಕರ ಹಾಗೂ ಪತಿಯ ಆರೋಗ್ಯ ಎಲ್ಲವೂ ಅವರಿಗೆ ವೃದ್ಧಿಯಾಗಲಿ ಎಂದು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿ ಪೂಜೆ ಮಾಡಿ ಪತ್ನಿಯು ತನ್ನ ಪತಿಗೆ ದೀರ್ಘಾಯುಷ್ಯವನ್ನು ನೀಡು ಎಂದು shiva ಪಾರ್ವತಿಯರಲ್ಲಿ ಸೌಭಾಗ್ಯವನ್ನು ಬೇಡಿಕೊಳ್ಳುತ್ತಾಳೆ. shiva ಪಾರ್ವತಿಯರ ಆಶೀರ್ವಾದಗಳನ್ನು ದಂಪತಿಗಳು ಪಡೆದುಕೊಳ್ಳುತ್ತಾರೆ. ಹಾಗಾದರೆ ಈ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಎಂದು ತಿಳಿದುಕೊಳ್ಳೋಣ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ಈ ವರ್ಷ ಜುಲೈ 24ನೇ ತಾರೀಕು 2025 ಗುರುವಾರ ದಿನ ಬಂದಿದೆ. ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಎಂದು ಇವಾಗ ತಿಳಿಸುತ್ತಿದ್ದೇನೆ. ಅಮಾವಾಸ್ಯೆ ತಿಥಿ ಆರಂಭವಾಗುವುದು ಜುಲೈ 24ನೇ ತಾರೀಕು ಗುರುವಾರದ ದಿನ ಬೆಳಗ್ಗಿನ ಜಾವ 2:28 ಆರಂಭವಾಗಿ ಜುಲೈ 25ನೇ ತಾರೀಕು ಬೆಳಗಿನ ಜಾವ 12:40 ಅಮಾವಾಸ್ಯೆ ತಿಥಿ ಇರುತ್ತದೆ. ಅಂದರೆ ಸಂಪೂರ್ಣವಾದಂತಹ ಅಮಾವಾಸ್ಯೆ ತಿಥಿ ಇದಾಗಿದೆ. ಜೊತೆಗೆ ಸೂರ್ಯ ಉದಯವಾಗುವ ತಿಥಿ ಕೂಡ ನಮಗೆ ಜುಲೈ 24ನೇ ತಾರೀಕು ಗುರುವಾರ ದಿನವೇ ಬಂದಿರೋದ್ರಿಂದ ಈ ದಿವಸ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆ ವ್ರತವನ್ನು ಜುಲೈ 24ನೇ ತಾರೀಕು ಗುರುವಾರವೇ ಆಚರಣೆ ಮಾಡಬೇಕಾಗುತ್ತದೆ. ಅವತ್ತಿನ ದಿನ ಪೂರ್ತಿಯಾಗಿ ಅಮಾವಾಸ್ಯೆ ತಿಥಿ ಇರುವುದರಿಂದ ನೀವು ಬೆಳಿಗ್ಗೆಯಿಂದ ಸಂಜೆವರೆಗೂ ಯಾವ ಸಮಯದಲ್ಲಿ ಬೇಕಾದರೂ ಪೂಜೆಯನ್ನು ಮಾಡಬಹುದು. ಒಂದು ವೇಳೆ ಬಿಟ್ಟು ರಾಹುಕಾಲವೊಂದನ್ನು ಬಿಟ್ಟು ಉಳಿದ ಸಮಯದಲ್ಲಿ ಪೂಜೆ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬಹುದು ಅಥವಾ ಗೋಧೂಳಿ ಸಮಯದಲ್ಲೂ ಸಹ ಪೂಜೆಯನ್ನು ಮಾಡಬಹುದು. ರಾಹುಕಾಲ ಬಿಟ್ಟು ಉಳಿದ ಸಮಯದಲ್ಲಿ ಪೂಜೆ ಮಾಡಬಹುದು, ಯಾವುದೇ ತೊಂದರೆ ಇಲ್ಲ. ನಾನು ಮೊದಲೇ ಹೇಳಿದ ಹಾಗೆ ಭೀಮನ ಅಮಾವಾಸ್ಯೆ ದಿನ ಕೇವಲ ಪತಿಯ ಪೂಜೆ ಮಾಡುವುದು ಮಾತ್ರವಲ್ಲದೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕಾಗುತ್ತದೆ. ಜೋಡಿ ದೀಪಗಳನ್ನು ಇಟ್ಟು ಆ ದೀಪಗಳಲ್ಲಿ shiva ಪಾರ್ವತಿಯನ್ನು ಆಹ್ವಾನ ಮಾಡಿಕೊಂಡು ಆ ದೀಪಗಳನ್ನೇ shiva ಪಾರ್ವತಿಯರು ಎಂದು ಭಾವಿಸಿ shiva ಹಾಗೂ ಪಾರ್ವತಿಯನ್ನು ವಿಶೇಷ ರೀತಿಯಲ್ಲಿ ಪೂಜೆ ಮಾಡುವಂತಹದ್ದು ಹಾಗೂ ವ್ರತ ಮಾಡುವಂತಹದ್ದು ಬಹಳನೇ ವಿಶೇಷ. ಜೊತೆಗೆ ನಿಮ್ಮ ಪತಿಗೆ ಪಾದಪೂಜೆ ಮಾಡಿ ಈ ವ್ರತವನ್ನು ಪೂರ್ಣ ಮಾಡಬೇಕು. ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೇಗೆ ಮಾಡಬೇಕು ಹಾಗೂ ಪತಿಯ ಪಾದಪೂಜೆ ಮತ್ತು ಭೀಮನ ಅಮಾವಾಸ್ಯೆಯ ವ್ರತದ ಕಥೆ ಹಾಗೂ ಸ್ತೋತ್ರವನ್ನು ಮುಂದೆ ಬರುವ ವ್ಲಾಗ್ನಲ್ಲಿ ನಾನು ತಿಳಿಸಿಕೊಡುತ್ತೇನೆ. ಇವತ್ತಿನ ಈ ವ್ಲಾಗ್ನಲ್ಲಿ ಭೀಮನ ಅಮಾವಾಸ್ಯೆ ಯಾವತ್ತು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಹಾಗೆ ಭೀಮನ ಅಮಾವಾಸ್ಯೆ ಎಂದರೇನು ಎಂದು ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದರೆ ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you for watching.